ನಮಸ್ಕಾರ ಸರ್, ನಮ್ಮದು ಬಿಜಾಪುರ ಜಿಲ್ಲೆ ಹಿಕ್ಕಣುಂತಿ, ಇದು ಸಿಂದಗಿ ತಾಲೂಕು ಹಿಕ್ಕಣುಂತಿ.
ಹ್ಞೂ ಸರ್, ಇದು ಮಷಿನ್ ತಗೊಂಡು ಎಷ್ಟು ತಿಂಗಳೈತ್ರಿ?
4 ತಿಂಗಳಾಯ್ತು ಸರ್.
4 ತಿಂಗಳೈತ್ರಿ.
4 ತಿಂಗಳಾಯ್ತು ಸರ್.
4 ತಿಂಗಳೈತ್ರಿ. ಇದು ಮಷಿನ್ ತಗೊಂಡ್ ಪೈಲ ಯಾವ್ಯಾವ ಮಷಿನ್ ನೋಡ್ತೈತ್ರಿ? ಇದು ಯಾಕೆ ಮಷಿನ್ ಚಾಯ್ಸ್ ಮಾಡ್ತೈತ್ರಿ?
ಅದು ಮೊದಲನೇ ಹಿಡ್ಕೊಂಡು ನೋಡ್ಕೊತ ಬಂದಿದ್ದೆ ಸರ.
ಹ್ಞೂ.
ಚಾಯ್ಸ್ ಅನ್ಸೈತಿ. ಇದು ಸ್ವಲ್ಪ ಕಂಪ್ನಿನೂ ಚಲೋ ಐತಿ.
ಕಂಪ್ನಿ ಚಲೋ ಐತ್ರಿ.
ಹಾಂ, ಚಲೋ ಐತಿ ಸರ.
ಹಾಂ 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 ಪೈಲ ಇದು
ಎಲ್ಲ ಮಿಷನ್ ನೋಡಿ ಸ್ವಲ್ಪ ಎಲ್ಲರಿಗೆ ಮಿಷನ್ಗಿಂತ ಜರ ಎಕ್ರೂಟ್ ಅನ್ಸದ.
ಹಾಂ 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 ವೈಬ್ರೇಷನ್ ಇಲ್ಲ.
ವೈಬ್ರೇಷನ್ ಇಲ್ಲ. ಹ್ಞೂ.
ಇದೇ ಕಾರಣ ಇದು ಚಾಯ್ಸ್ ಮಾಡ್ತೈತ್ರಿ.
ಹಾಂ, ಚಾಯ್ಸ್ ಐತಿ ಸರ್.
ಮತ್ತು ಇದು ಜಾಸ್ತಿ ನಿಮ್ಮ ಕಡೆ ಕೆಲಸ ಸ್ವಂತ ಯೂಸ್ ಐತ್ರಿ ಏನು ಬಾಡ್ಗೆ ಮ್ಯಾಗ ಯೂಸ್ ಮಾಡ್ತೈತ್ರಿ?
ಸ್ವಂತನೂ ಐತಿ ಸರ, ಬಾಡಿಗೆನೂ ಯೂಸ್ ಐತಿ ಜಾಸ್ತಿ.
ಬಾಡಿಗೆನೇ ಯೂಸ್ ಇದು.
ಜಾಸ್ತಿ ಬಾಡಿಗೆನೂ ಯೂಸ್ ಜಾಸ್ತಿ ಐತಿ ಸರ್ ಸ್ವಂತದಕ್ಕಿಂತ.
ಹ್ಞೂ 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 ಇದ್ರ ಜಾಸ್ತಿ ರೇಟ್ ಕಾಸ್ಟ್ಲಿ ಐತಿ. ಇದೇ ಕಾರಣ ಬಿ ಇದು ಯಾಕೆ ಮಷಿನ್ ಚಾಯ್ಸ್ ಮಾಡ್ತಿದ್ರಿ ಸ್ವಲ್ಪ ರೈತರ ಮಾಹಿತಿ?
ಅಂದ್ರೆ ಕಂಪ್ನಿ ಸ್ವಲ್ಪ ವೈಬ್ರೇಷನ್ ಇಲ್ಲ ಸರ, ಮನ್ಷ್ಯಾಗ ಎಫೆಕ್ಟ್ ಇಲ್ಲ.
ಹಾಂ ಹಾಂ ಹಾಂ
ಅಂದ್ರೆ ಹಿಂಗಾಗಿ ಕೆಲಸನೂ ಎಕ್ರೂಟ್ ಐತಿ ಇದ್ರದ್ದು.
ಹಾಂ ಹಾಂ
ಹಿಂಗಾಗಿ ಚಾಯ್ಸ್ ಮಾಡ್ಯಾರ ಸರ್ ಇದಕ್ಕಿದ್ದಂಗೆ.
ಹಾಂ. ಮತ್ತೇನು ಕೆಲಸ ಮಾಡಕ್ಕೆ ಏನು ಅನುಕೂಲ ಏನಾಗತ್ತೈತ್ರಿ ಇದು? ಸರಿ 3 ಪುಟಿ 3.5 ಯಾವ?
ಎಲ್ಲ ಚಾಯ್ಸ್ ಐತಿ ಸರ್. 3 ಪುಟಿಗೆ ಐತಿ, 3.5ಗೂ ಐತಿ, 4 ಪುಟಿನ ತನಕ ಕರೆಕ್ಟ್ ಐತಿ ಸರ್.
ಹಾಂ, ಹೌದು ಹೌದು.
ಹ್ಞೂ.
4 ಪುಟಿ 3.5 ಎಲ್ಲನೂ ಮಾಡ್ತಾರೆ.
3.5, 3, ನಮ್ಮ 3.5, 4 ಪುಟ್ನು ಎಲ್ಲ ಕರೆಕ್ಟ್ ಐತಿ ಸರ್ ವರ್ಕ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಇಲ್ಲಿ ಸಿಂದಗಿ ತಾಲೂಕು ಸಿಂದಗಿ ಬರ್ತೈತ್ರಿ?
ಹ್ಞೂ ಸರ್.
ಊರು ಯಾವ?
ಹಿಕ್ಕಣ ಉಂತಿ.
ಇಕ್ಕಣವಂತಿ.
ಹ್ಞೂ ಸರ್.
ಹ್ಞೂ ಹ್ಞೂ ಹ್ಞೂ. ಮತ್ತು ಸಿಂದಗಿಲಿ ಎಷ್ಟು ಮಷಿನ್ ಐತ್ರಿ ಇಲ್ಲಿ ನಿಮ್ಮ ಆಜು ಬಾಜು?
ಸಿಂದಗಿಯಲ್ಲಿ 2-3 ಮಿಷನ್ ಬಂದಾವೆ ಸರ್.
3 ಮಷಿನ್ BCS ಐತ್ರಿ.
ಹಾಂ.
ಹ್ಞೂ ಹ್ಞೂ.
ನೀವು ಈಗ ಕೇಳಿದ್ರಲ್ಲ ಸಿಂದಗಿ ತಾಲೂಕಿನ ರೈತ ಅಣ್ಣನ ನಿಜವಾದ ಅನುಭವ. ಅವರ ಮಾತುಗಳಲ್ಲಿ ಒಂದೇ ಒಂದು ವಿಷಯ ಸ್ಪಷ್ಟವಾಗಿದೆ: BCS tiller ರೈತನ ಕೆಲಸವನ್ನು ನಿಜವಾಗಿಯೂ ಸುಲಭ ಮಾಡುತ್ತಿದೆ. ಈ BCS tiller ಸಣ್ಣ ಹಾಗೂ ಮಧ್ಯಮ ಜಮೀನಿಗೆ ತುಂಬಾ ಸೂಕ್ತವಾದ ಯಂತ್ರ. ಮಣ್ಣನ್ನು ಆಳವಾಗಿ ಒರೆ ಮಾಡುವ ಶಕ್ತಿ, ಕಡಿಮೆ ಡೀಸೆಲ್ ಬಳಕೆ ಮತ್ತು ದಿನವಿಡೀ ಕೆಲಸ ಮಾಡಿದ್ರೂ ಚಾಲಕನಿಗೆ ಹೆಚ್ಚು ದಣಿವಿಲ್ಲ. ರೋವೇಟರ್ ಕೆಲಸವಾಗಲಿ, ಬಿತ್ತನೆಗೆ ಮೊದಲು ಮಣ್ಣು ತಯಾರಿಯಾಗಲಿ ಅಥವಾ ಕಳೆ ನಿಯಂತ್ರಣ, ಎಲ್ಲಾ ಕೆಲಸಗಳಿಗೂ ಈ ಟಿಲ್ಲರ್ ಸಮರ್ಥವಾಗಿ ಕೆಲಸ ಮಾಡುತ್ತದೆ. ಇದರಲ್ಲಿ ಇರುವ ಬ್ಯಾಲೆನ್ಸ್, ಗ್ರಿಪ್ ಮತ್ತು ಸ್ಟೆಬಿಲಿಟಿ ರೈತನಿಗೆ ಹೆಚ್ಚು ಕಂಟ್ರೋಲ್ ಕೊಡುತ್ತದೆ. ಅದೇ ಕಾರಣಕ್ಕೆ ಸಿಂದಗಿ ಭಾಗದ ಅನೇಕ ರೈತರು ಇಂದು BCS tiller ಆಯ್ಕೆ ಮಾಡ್ತಿದ್ದಾರೆ. ಇಂದಿನ ಈ ಸಿಂದಗಿ ತಾಲೂಕಿನ ಭೇಟಿ ನಮಗೆ ಒಂದೇ ಸಂದೇಶ ಕೊಡುತ್ತದೆ: ಯಂತ್ರಕ್ಕಿಂತ ಮುಖ್ಯವಾದದ್ದು ರೈತನ ನಂಬಿಕೆ. BCS tiller ಕೇವಲ ಒಂದು ಯಂತ್ರವಲ್ಲ, ಅದು ರೈತನ ದಿನನಿತ್ಯದ ಶ್ರಮಕ್ಕೆ ಕೈಜೋಡಿಸುವ ಒಬ್ಬ ನಿಜವಾದ ಸಹಾಯಕ. ನೀವು ಕೂಡ ನಿಮ್ಮ ಹೊಲಕ್ಕೆ ಕಡಿಮೆ ಶ್ರಮದಲ್ಲಿ ಹೆಚ್ಚು ಫಲ ನೀಡುವ ಯಂತ್ರ ಬೇಕೆಂದರೆ ಒಮ್ಮೆ BCS ಯಂತ್ರಗಳನ್ನು ಕಣ್ಣಾರೆ ನೋಡಿ, ಬಳಸಿದ ರೈತರ ಅನುಭವ ಕೇಳಿ. ಹೆಚ್ಚಿನ ಮಾಹಿತಿಗೆ ಅಥವಾ ಖರೀದಿಗಾಗಿ ಭೇಟಿ ನೀಡಿ ಕೃಷಿಲೋಕ ಎಂಟರ್ಪ್ರೈಸಸ್, ಕಾಗವಾಡ ಅಥವಾ ಸಂಪರ್ಕಿಸಿ 73533 02095.
ನಾವು ಮತ್ತೆ ಮತ್ತೆ ಹೇಳೋದು ಒಂದೇ, ನಮ್ಮ ರೈತರ ಹೆಮ್ಮೆ ನಮ್ಮ BCS ಯಂತ್ರ. ಇಂದಿನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ.